ಫ್ರೆಂಡ್ಶಿಪ್ಪು ಅದು ಹೆಂಗೆ ಅಂದರೆ ಒಂದು ಬ್ರದರ್ಲಿ ಬಾಂಡಿಂಗು. ಹೆಂಗೆ ಅಂತಂದರೆ ಅವ್ರು ಯಾರೋ ನಾನು ಯಾರೋ, ಅವರು ಒಂದು ಕಾಮಿಡಿ ಫೀಲ್ಡು.
ಸೂಪರ್ ಅಪ್ಪ ಅವರು.
ಬಟ್
ತುಕಾಲಿ ಅವರು ಸಂತೋಷ್ಗೆ ಕೈ ಹಿಡ್ದು ಅವರು ಸ್ವಲ್ಪ ಲೂಸ್ ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ವೀಕ್ ಆಗ್ತಾ ಇದ್ದೆ ನೀನು.
ಹೌದು ಹೌದು ಹೌದಣ್ಣ, ಹೌದು.
ಪಾಪ ಬೆನ್ನಲ್ಲಿ ನಿಂತು ಅಣ್ಣ ನಿನ್ ಕಾಲ್ಗೆ ಬಿದ್ರ ಅವರು, ಅಣ್ಣ ನಾನು ಇರ್ತೀನಿ ಅಣ್ಣ ಅಂತ.
ಆಮೇಲೆ ಹೌದೌದಣ್ಣ,
ನಿಜವಾಗ್ಲೂ ಅವತ್ತು ಕಣ್ಣಲ್ಲಿ ನೀರ್ ಬಂತು ನಮ್ಗೆ.
ನಿಜ ನಿಜ ನಿಜ.
ಹಾ ಹಾ
ನೀರ್ ಬಂದಲ್ಲ, ನೀರ್ ಬಂದ್ಬಿಡ್ತು.
ಈ ಸುದೀಪ್ ಅಣ್ಣನೂ ಕಣ್ಣಲ್ಲಿ ನೀರು ಹಾಕೊಂಡಿದ್ದಂದ್ರೆ ನಿಮ್ಮಿಬ್ಬರು ಫ್ರೆಂಡ್ಶಿಪ್, ಬಿಗ್ ಬಾಸ್ ಹೇಳ್ತಾರೆ ನಿಮ್ಮಿಬ್ಬರು ಫ್ರೆಂಡ್ಶಿಪ್ ಮೇಲೆ ಕಣ್ಣು ಬೀಳ್ದಿರ ಇರ್ಲಿ ಅಂತ.
ಹೌದು
ಏನಂದ್ರೆ ನಾವಿಬ್ರು ನೀನ್ ನನ್ಗೆ ಇದು ಮಾಡ್ಬೇಕು, ನಾನು ನಿನ್ಗೆ ಇದು ಮಾಡ್ತೀನಿ ಅಂತ ಯಾವತ್ತೂ ಮಾತಾಡ್ಕೊಂಡಿಲ್ಲ.
ಲಾಸ್ಟ್
ಹೌದು ಹೌದು.
ಕಮಿಟ್ ಆಗಿಲ್ಲ.
ಹೋಗ್ತಾರೆ ಇದ್ರು, ನೀವು ಹಂಗೆ ಕರೀತಾನೆ ಇದ್ರಿ. ಅದು ನೋಡಿ ನಮ್ ಕಣ್ಣಲ್ಲಿ ನೀರ್ ಬಂತು ಸರ್. ಅದೇ ಗೇಟಲ್ಲಿ ಹೊರ್ಟೋದ್ರಲ್ಲ
ಇದು ಹೋಗ್ಬಿಟ್ಟ.
ಅದೇ ಅವ್ರು ಆಚೆಗೆ ಹೋದಾಗ ಹೇಳಿದ್ರಲ್ಲ, ಬರ್ತಾ ಹೋಗ್ತಿ ಹೋಗ್ತೀಯಾ.
ಓ ಆಚೆ ಹೋದ್ರಲ್ಲ ಸರ್, ನೀವು ಕರೀತಾನೆ ಇದ್ದೀರಾ,
ಇದು ಅದು ಸುಮ್ನೆ ಅವ್ರು ಇದ್ ಮಾಡಿದ್ರಲ್ಲ.
ಅಲ್ಲ, ಸುಮ್ಮನೆ ಎಲ್ಲ ಹೋದ್ಮೇಲೆ ಹೋಗ್ಬಿಟ್ಟ ಹೋಗ್ಬಿಟ್ಟ ಅಂತ ಕೇಳಿದ್ರಿ
ಹಾ ಹಾ
ನೀವು ತುಂಬಾ ಇದು ನೋಡಿ ನಮ್ಗೆ ಕಣ್ಣಲ್ಲಿ ನೀರು.
ಅದನ್ನ.
ಇದ್ರಲ್ಲಿ 6ನೇ ಸ್ಥಾನದಿಂದ ಅವ್ರನ್ನ ಕರ್ಕೊಂಡು ಹೋದ್ರಲ್ಲ,
ಆಕ್ಚುಲಿ ನನಗೆ ಒಂದು ಏನು ಫೀಲ್ ಇತ್ತಂದ್ರೆ 6 5 ಅಂತ ಮಾಡೋ ಬದಲು ಇಬ್ರು 5ನೇ ಸ್ಥಾನದಲ್ಲಿ ಕಳಿಸಿದ್ರು ನಾನು ಖುಷಿಯಾಗೇ ಬರ್ತಾ ಇದ್ದೆ.
ಖುಷಿ. ಅದ್ ಆ ತರ ನಿಮ್ ಫ್ರೆಂಡ್ಶಿಪ್ ಇತ್ತು ಒಳಗಡೆ.
ಹೌದು, ನಾನು
ಸರ್ ಬೆಂಕಿ.
ಸೂಪರ್.
ಕರೆಕ್ಟು ನೋಡ್ರಿ. ಹೌದು, ಅಲ್ಲಿರೋ ಎಲ್ಲ ಕಂಟೆಸ್ಟೆಂಟ್ಸು ನನ್ನ ಫ್ರೆಂಡ್ಸ್. ಅವ್ರು ಹಗ್ ಮಾಡಕ್ ಬಂದಾಗ ನಾನು ಹಗ್ ಮಾಡಿದ್ದೀನಿ ಹೊರತು ನಾನು ಹೋಗಿ ಯಾರನ್ನೂ ಹಗ್ ಮಾಡಿಲ್ಲ. ಯಾಕಂತಂದ್ರೆ ನಾನು ಬಂದಿರೋ ಫೀಲ್ಡಿಂದ ಬರೋದು, ನಮ್ಗೆ ಬರೋದು ಇಲ್ಲ ನಮಸ್ಕಾರ ಮಾಡೋದು ಇಲ್ಲ ಹಿಂಗೆ ಅನ್ನೋದು ಅಷ್ಟೇ.
ಹೌದು,
ಬಟ್ ಅಲ್ಲಿ ಹೋದಾಗ ಅವರೂ ನೀನು ನಮ್ಮವನು ಬಾ ಅಂತಂದವಾಗ ನಾವು ಅವ್ರ ರೀತಿನಲ್ಲಿ ಇದ್ರೆ ಬಿಟ್ಟರೆ ಅಲ್ಲಿ ಬೇರೆ ಏನೂ ಇಲ್ಲ. ಕೆಲವರು ಒಂದು ಅಲ್ಲಿ ಅವರು ಒಂದು ಸ್ಕ್ರಿಪ್ಟ್ ಇದು ಸ್ಕಿಟ್ಟು ಅದು ಇದು ಮಾಡೋರು. ದಯವಿಟ್ಟು ಆ ಕಂಟೆಂಟ್ ಅನ್ನೋ ಪದ ಬಳಸಬಾರ್ದು. ಕಂಟೆಂಟ್ ಅಂತಂದರೆ ಅದು ಎವಿಡೆಂಟಾಗಿ ಮಾಡೋದು. ಇದು ಮಾಡಿದ್ರೆ ನಾವು ಅಲ್ಲಿ ಬರ್ತೀರಿ, ಇದು ನಾವು ಏನು ಬೀನ್ ಬ್ಯಾಗ್ ಮಾಡಿದ್ರೆ ನಮಗೆ ಗೊತ್ತಿಲ್ಲ, ಹೊರಗಡೆಯಿಂದ ಬಂದು ಹೇಳ್ತಾರೆ ಏನ್ರಿ ಬೀನ್ ಬ್ಯಾಗು ಅಂತ.
ಜೋಡಿ ಬಿನ್ಬೇಕು.
ಹೌದು, ನಾವು ಮಾತಾಡ್ದಿರ ಇರೋ ವಿಚಾರ ಇಲ್ಲ ಅದರಲ್ಲಿ. ನಾವು ಏನು ಮಾತಾಡಿದ್ರೆ ಅದಕ್ಕೆ ಬಿಗ್ ಬಾಸ್ ಸುದೀಪ್ ಅಣ್ಣ ಹೇಳ್ತಾ ಇದ್ದಿದ್ದು, ಇವರಿಬ್ರು ಸೇರ್ಕೊಂಡ್ರೆ ಬಿಗ್ ಬಾಸ್ ಮುಂದೆ ಏನ್ ಹಾಕ್ಬೇಕು ಇವರೇ ಹೇಳ್ಬಿಡ್ತಾರೆ ಅಂತ. ಹೌದು, ಆ ರೀತಿನಲ್ಲಿ ನಾವು ಇದ್ರಿ ಒಳಗಡೆ. ಬಟ್ ಏನಂತಂದ್ರೆ ಅದೊಂದು ಮಾಯಾ ಜಗತ್ತು. ಆ ಜಗತ್ತು ಒಳಗಡೆ ಹೋಗಿ ಬಂದವನು ಅದು ಎರಡು ಥರನೂ ಆಗುತ್ತೆ, ಬಳಸ್ಕೊಳೋ ರೀತಿ ಇರಬೇಕಷ್ಟೆ.
ಪ್ರತಾಪ್ ಹೆಂಗಣ್ಣ? ಪ್ರತಾಪ್ ಸಿಂಪತಿ
ಪ್ರತಾಪು ನಾನು ಹೊರಗಡೆ ನನಗೆ ಅವನ ಬಗ್ಗೆ ಗೊತ್ತಿಲ್ಲ, ಒಂದಷ್ಟು ವಿಡಿಯೋ ನೋಡಿದೆ.
ಒಳಗಡೆ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಇರುವಾಗ.
ಬಿಗ್ ಬಾಸ್ ಮನೆ ಒಳಗಡೆ ಅವನು ಹೆಂಗೆ ಅಂತಂದರೆ ವಿಭಿನ್ನ ವ್ಯಕ್ತಿತ್ವದ ವ್ಯಕ್ತಿ. ಅವನು ಅವನದೇ ಶೈಲಿ ಆಟ. ಅವನ್ನ ನಿಜವಾಗ್ಲೂ ಹೇಳ್ತೀನಿ, ನಾನು ಇವತ್ತವರೆಗೂ ಯಾವ ಥಿಯೇಟ್ರಿಗೆ ಹೋಗಿ ಫಿಲಿಮ್ ನೋಡಿಲ್ಲ.
ನೋಡಿರಿಲ್ಲ, ನೀ ನೋಡಿಲ್ಲ.
ಅಲ್ಲಿರೋರು ಹೇಳ್ತಾರೆ ಅದ್ಯಾವುದು ಫಿಲಿಮ್ ಬಂತು ಇದ್ಯಾವುದು ಬಂತು ಅಂದ್ರೆ ನಾನು ಊಟ ಮಾಡ್ಬೇಕಾದ್ರೆ ನಾನು ಹಾಡುಗಳು ಇದು ಜ್ಞಾಪಕ ಇಟ್ಕೊಂಡು, ಆದ್ರೆ ಹೀರೋ ಯಾರು ಅಂತ ಕೂಡ ನನಗೆ ಗೊತ್ತಿರಲ್ಲ.
ಹಾ
ಓ, ಇದಕ್ಕೆ ಇವರೇನ ಹೀರೋ, ಇದಕ್ಕೆ ಇವರೇನ ಹೀರೋಯಿನ್ ಅಂತ ಕೂಡ ಆಗಿರೋದಿದೆ.
ಹ್ಮ್
ಬಟ್ ಏನಂತಂದರೆ ಈ ವೇದಿಕೆ ಏನು ಕಲ್ಪಿಸ್ಕೊಡ್ತಲ್ಲ ನಮ್ಗೆ, ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದಕ್ಕೂ ಇದು ತಗೊಂಡು ಹೋಗ್ಬೇಕು ಅಂತ ನಾನು ಬಯಸ್ತೀನಿ.
ಅಲ್ಲಿ.